ಸರಕಾರದ ಸ್ವತ್ತು ಸೇಫ್ ಮಾಡಿದ ಗ್ರಾಮಸ್ಥರು. ಇದು ಅನ್ಯಾಯದ ವಿರುದ್ಧ ನ್ಯಾಯ ಪಡೆದ ಕಾಡಶೆಟ್ಟಿಹಳ್ಳಿ ಗ್ರಾಮಸ್ಥರ ಕತೆ. 8 ವರ್ಷದ ಫಲಕ್ಕೆ ಸಿಕ್ಕಿದ್ದು 2 ಎಕರೆ 6 ಗುಂಟೆ ಭೂಮಿ. ಊರಿಗೆ ಊಟ ಹಾಕಿಸಿ ಸಂತಸಗೊಂಡಿರುವ ಊರ ಜನರು. ಪ್ರಿಯ ವೀಕ್ಷಕರ ನಮಸ್ಕಾರ. ಒಂದೊಂದು ಊರಿನಲ್ಲೂ ಒಂದೊಂದು ರೀತಿಯ ಸಮಸ್ಯೆಗಳು, ಜಗಳ, ವ್ಯಾಜ್ಯಗಳು ಇದ್ದೇ ಇರುತ್ತವೆ. ಅದಕ್ಕೆ ಪರಿಹಾರವೂ ಕೂಡ ಅವರಲ್ಲೇ ಇರುತ್ತೆ. ಆದರೆ ಯಾವ ಸಮಸ್ಯೆಗೆ ಯಾವ ಪರಿಹಾರವಿದೆ ಎಂದು ಕಂಡುಹಿಡಿಯುವುದರಲ್ಲೇ ನಾವು ಸೋಲುತ್ತೇವೆ. ಆದರೆ ಈ ಊರಿನ ಗ್ರಾಮಸ್ಥರು ಮಾತ್ರ ಅನ್ಯಾಯಕ್ಕೆ ನ್ಯಾಯವನ್ನು ಕಂಡುಕೊಂಡಿದ್ದಾರೆ. ಜಗಳ ಮಾಡಲಿಲ್ಲ, ಗಲಾಟೆ ಮಾಡಲಿಲ್ಲ, ಎಲ್ಲಿ ನ್ಯಾಯ ಪಡೆದುಕೊಳ್ಬೇಕು ಎಂಬುದನ್ನು ಯೋಚಿಸಿ ಗೆದ್ದ ಗ್ರಾಮದವರ ಕತೆ ಬಹಳ ರೋಚಕವಾಗಿದೆ. ಹೌದು, ಇಂತಹದ್ದೊಂದು ಅಪರೂಪದ ಕತೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಿದೆ. ಅದು ಹಾನಗಲ್ ತಾಲೂಕಿನ ಕಾಡಶೆಟ್ಟಿಹಳ್ಳಿ ಗ್ರಾಮದವರು ಕೋರ್ಟಿನ ಮೂಲಕ ಕಾನೂನು ಜಯ ಹೊಂದಿದ್ದು ಇತಿಹಾಸ ಬರೆದಿದೆ. 2 ದಶಕಗಳಿಂದ ಇನ್ಯಾರದ್ದೋ ಪಾಲಾಗಿದ್ದ ಫಲವತ್ತಾದ ಭೂಮಿಗಾಗಿ ಕಾದಾಟ ನಡೆಸಿದ್ದವರು ಇದೇ ಕಾಡಶೆಟ್ಟಿಹಳ್ಳಿ ಗ್ರಾಮದವರು. ಇದೀಗ ಕಾನೂನಿನಲ್ಲಿ ಕಾದಾಟ ನಡೆಸಿ ಗೆದ್ದು ನ್ಯಾಯವನ್ನು ಎತ್ತಿ ಹಿಡಿದಿದ್ದಾರೆ. ಅಷ್ಟಕ್ಕೂ ಈ ಗ್ರಾಮದ ಕತೆ ಹೇಳೋದಕ್ಕೂ ಮುನ್ನ ಈ ದೃಶ್ಯಗಳ ಬಗ್ಗೆ ಹೇಳ್ತೀವಿ ಕೇಳಿ. ಜಮೀನಿನಲ್ಲಿ JCB ಗರ್ಜನೆ, ಖುಷಿಯಲ್ಲಿರುವ ಗ್ರಾಮಸ್ಥರು, ಕೋರ್ಟಿನ ಆದೇಶ ಪಾಲಿಸ್ತಿರುವ ಅಧಿಕಾರಿಗಳು. ಹೌದು, ಈ ದೃಶ್ಯಗಳು ಕಂಡು ಬಂದಿದ್ದು ಹಾನಗಲ್ ತಾಲೂಕಿನ ಕಾಡಶೆಟ್ಟಿಹಳ್ಳಿ ಎಂಬ ಗ್ರಾಮದಲ್ಲಿ. ಈ ಊರಿನವರು ಇಷ್ಟೊಂದು ಖುಷಿ ಪಡೋದಕ್ಕೆ ಕಾರಣವೇ ಈ ದೃಶ್ಯಗಳು. ವೀಕ್ಷಕರೇ, ಇಲ್ಲಿ ನೋಡಿ, ಈ ಭೂಮಿ 2 ಎಕರೆ 6 ಗುಂಟೆ. ಇದನ್ನು ಗೊತ್ತಿಲ್ಲದಂತೆ ಬೇರೆಯವರು 30ರಿಂದ 35 ವರ್ಷಗಳ ಕಾಲ ವ್ಯವಸಾಯವನ್ನು ಮಾಡಿದ್ದಾರೆ. ಆದರೆ ಅದು ಉಳುಮೆ ಮಾಡುವವರ ಭೂಮಿಯಾಗಿರಲಿಲ್ಲ. ಈ ಸತ್ಯ ಊರ ಜನರಿಗೆ ಗೊತ್ತೂ ಇರಲಿಲ್ಲ. ಆದರೆ 2018ರಲ್ಲಿ ನಿಜ ತಿಳಿದ ಮೇಲೆ ಗ್ರಾಮಸ್ಥರು ತಕರಾರನ್ನು ಮಾಡಿದ್ದಾರೆ. ಬಳಿಕ ಯಾರೊಂದಿಗೂ ಗದ್ದಲ ಮಾಡದೆ ನೇರವಾಗಿ AC ಕೋರ್ಟ್ನಲ್ಲಿ ಗ್ರಾಮಸ್ಥರು ದಾವೆ ಹೂಡಿರ್ತಾರೆ. ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ನಮ್ಮ ಮನೆಯ ಸಮಸ್ಯೆಗಳಿಗೆ ನಾವೇ ಹೆದರಿ ಕೂರುವ ಈ ಕಾಲದಲ್ಲಿ ಊರ ಉದ್ಧಾರಕ್ಕಾಗಿ ಸಮಾಜದ ಸಮಸ್ಯೆ ನಮ್ಮ ಸಮಸ್ಯೆ ಎಂದು ಫೈಟ್ ಮಾಡುತ್ತಾ ಬಂದಿದ್ದು ನಿಜಕ್ಕೂ ಈ ಕಾಡಶೆಟ್ಟಿಹಳ್ಳಿ ಗ್ರಾಮಸ್ಥರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕಾರಣ, 6-7 ವರ್ಷಗಳಿಂದ ಹಣ ಹಾಕಿ ಖರ್ಚು ಮಾಡಿಕೊಂಡು ಕೇಸ್ ನಡೆಸಿದ್ದಾರೆ. ಅದಕ್ಕೆ ಹೇಳೋದು, ಧರ್ಮವನ್ನು ರಕ್ಷಿಸಿದ್ರೆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ ಅಂತ. ಇದಕ್ಕೆ ತಾಜಾ ಉದಾಹರಣೆ ಇದೇ ಕಾಡಶೆಟ್ಟಿಹಳ್ಳಿ ಗ್ರಾಮದವರು. ಅಷ್ಟಕ್ಕೂ ಯಾಕೆ ಕೇಸ್ ಮಾಡಿದ್ರು, ಆದೇಶ ಏನೆಂದು ಬಂದಿದೆ ಅನ್ನೋದನ್ನು ಈ ಊರಿನ ಗ್ರಾಮಸ್ಥರೇ ಖುಷಿಯಿಂದ ಹೇಳ್ತಾರೆ, ಕೇಳಿ.
ನಾವು 1980ನೇ ಇಸ್ವಿ ಒಳಗೆ ಇದು ಅದ್ರೊಳಗೆ ಸೇರ್ಸ್ಕೊಂಡಿದ್ದು ನಮಗೆಲ್ಲ ಗುರ್ತಾತು. ಗುರ್ತಾಗತ್ತೆ ನಾವೇನು ಮಾಡಿದ್ವಿ, 19ರ 1ನೇ ತಾರೀಕಿಗೆ ನಾವು ಎಲ್ಲ ರಿಕಾರ್ಡ್ ರೆಡಿ ಮಾಡಿದ್ವಿ. ರಿಕಾರ್ಡ್ ರೆಡಿ ಮಾಡಿ ಬೆಳಗಾವಿಯಿಂದ ತಂದ್ವಿ, ಹಾವೇರಿಯಿಂದ ತಂದು ಎಲ್ಲ ಮಾಡಿ ರಿಕಾರ್ಡ್ ಮಾಡಿ ಇದನ್ನು ಅರ್ಜಿ ಕೊಡಬೇಕಲ್ಲ, ಎಂದು ಕೊಡಬೇಕು, ಇದು ಗ್ರಾಣ ಹಿಡ್ದೈತಿ ಭಾಳ ದಿನದಿಂದ ಅಂಥೇಳಿ 1900 2019 2ನೇ ತಾರೀಕಿಗೆ ಇವೆಲ್ಲ ಕಾಗದಪತ್ರ ರೆಡಿ ಮಾಡಿ ಸ್ಕ್ರೂಟ್ನಿ ಮಾಡಿದ್ವಿ. 3,000 ರೂಪಾಯಿ ಕೊಟ್ವಿ ಹುದ್ದಾರ್ ವಕೀಲರಿಗೆ. ಇದು 100ಕ್ಕೂ ನೀವು ಗೆದ್ದಿತೀರ, ಆದರೆ ಶ್ರಮ ಬೇಕು, ಕುಂಚ ಆಗೋದಿಲ್ಲ ನೋಡ್ರಿ ಅಂದರು. ಆ ಪ್ರಕಾರ ನಾವು ಹೋರಾಟ ಮಾಡಿದ್ವಿ. ನಮ್ಮ ಅಖಂಡ ಕರ್ನಾಟಕ ವೀರಶೈವ ಸಂಘದ ಇವರು ಬಾಬಾಗೌಡರು, ರೈತ ಸಂಘದ ಬಾಬಾಗೌಡರು, ಅವ್ರ ಮುಖಾಂತರದಾಗ ನಮ್ಮದು ಸಂಘ ಬೆಳೆದಿತ್ತು. ಅದರ ನಂತರ ನಮ್ಮ ಸದಾನಂದ ಗೌಡರು, ಇವರು ನಮ್ಮ ಬೊಮ್ಮಾಜಿಯವರು, ಇವರು ವಕೀಲರಿದ್ದರು.
ಏನಂತ ಆದೇಶ ಬಂತ್ರಿ ಈಗ?
ನಮ್ಮ ಇದು ಹೇಳ್ರಿ, ಅದು ಬಂದ ಕೂಡಲೇ ನಾವೆಲ್ಲ ಇದನ್ನು ಕೊಟ್ವಿ. ಕೊಟ್ಟು 12 ತಿಂಗಳಿಗೆ ನಮಗೊಂದು AC ಅವರು ಆದೇಶ ಮಾಡ್ತೀನಿ, ಕಾಗದ ಪತ್ರ ಚಲೋ ಒಳ್ಳೇದು ಮಾಡಿರಿ, ಮಾಡೇ ತೀರ್ತೀನಿ, ಆದ್ರೆ ಹೋರಾಟ ಮಾತ್ರ ಭಾಳ ಬೇಕಂದರು. ಆ ಪ್ರಕಾರ ಹೋರಾಟ ಮಾಡಿ ಸವಣೂರು AC ಅವರಿಂದ ಪಡೆದ್ವಿ ನಾವು.
ನಮ್ಮೂರಲ್ಲಿ ಸ್ಮಶಾನ, ಕಾಡಶೆಟ್ಟಿಹಳ್ಳಿಯಲ್ಲಿ ಸ್ಮಶಾನ ಅನ್ನೋದೇ ಇರಲಿಲ್ಲ. ಊರಾಗ ಯಾರಾದರೂ ಜಮೀನು ಇಲ್ದರ್ ಸತ್ರ ರೋಡ್ನಲ್ಲಿ ಸುಡೋದು, ಕೆರೆಯಾಗ ಸುಡೋದು, ಒಗೆಯೋದು ಮಾಡ್ತಿದ್ರು. ಅದಕ್ಕೆ ಇದನ್ನು ಸರ್ಕಾರಿ ಜಮೀನಾಗಿದ್ದರಿಂದ ಎಲ್ಲರೂ ಒಮ್ಮತ್ತಿಂದ ನಮ್ಮ ವಶಕ್ಕೆ ತಗೊಂಡು ಇದನ್ನ ಸ್ಮಶಾನ ಅಂತ ಮಾಡಾಕ ಮಾಡೇವಿ. 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಮೊನ್ನೆ ಒಬ್ಬರನ್ನ ತಗೊಂಡು ಹೋಗಿ ನಮ್ಮ ಚಿಕ್ಕಮ್ಮರನ್ನ ಹೋಗುದು ಬರಾಕ ಟ್ಯಾಕ್ಟ್ರ್ ತಗೊಂಡು ಹೋಗ್ಬೇಕು, 4 ಜನ ಬರಂಗಿಲ್ಲ.
5 ಕಿಲೋಮೀಟ್ರ್. 5 ಕಿಲೋಮೀಟ್ರ್.
ಅದಕ್ಕೆ ಇದನ್ನ ಇಲ್ಲಿ 2 ಎಕರೆ 6 ಗುಂಟೆ ಜಮೀನು ಊರು ಆಯ್ಕೆ ಮಾಡ್ಕೊಂಡಿದ್ಕೆ ಇದನ್ನ ಆಯ್ಕೆ ಮಾಡ್ಕೊಂಡೇವಿ.
ಆಯ್ಕೆ ಮಾಡಿ.
ಈ ಕೆರಿನ ಸ್ಮಶಾನ ಮಾಡೋಣ.
ಇದು.
ನಮ್ಮ 4 ಜನದ ಗೆಲುವಲ್ಲ, ಊರ್ ಒಟ್ಟಿಗೆ ಊರ್ ಗೆಲುವು ಪಡ್ಕೊಂಡು ಎಲ್ಲ ಊರನ್ ಜನ ಸೇರ್ಕೊಂಡು ಇದನ್ನ.
ವೀಕ್ಷಕರ, ಈ ಗ್ರಾಮಸ್ಥರು ಎಷ್ಟು ಖುಷಿಯಿಂದ ಹೇಳ್ಕೊಳ್ತಿದ್ದಾರೆ ಅಂತ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕ ಬಳಿಕ ಹಾನಗಲ್ನ ತಹಶೀಲ್ದಾರರು ಕೋರ್ಟ್ನ ಆದೇಶದಂತೆ ಊರ ಜನರ ಸಮ್ಮುಖದಲ್ಲಿ ಹದ್ದುಬಸ್ತಿಗೆ ಹಾಕಿದ್ದಾರೆ. ಮೊದಲ ಹಂತದಲ್ಲಿ ಗೆದ್ದಿದ್ದ ಗ್ರಾಮಸ್ಥರಿಗೆ ಆದೇಶದ ಬಳಿಕ ಮತ್ತೊಂದು ತಲೆನೋವು ಎದುರಾಗಿದೆ. ಯಾರದ್ದೋ ಪಾಲಾಗಿದ್ದ ಈ ಭೂಮಿ ಸರ್ಕಾರಿ ಭೂಮಿ ಎಂಬ ಸತ್ಯವೇನೋ ಹೊರಬಿತ್ತು. ಹಾಗಾದರೆ ಈ ಭೂಮಿಯಲ್ಲಿ ಏನು ಮಾಡಬಹುದು ಎಂಬ ಟೆನ್ಷನ್ ಎದುರಾದಾಗ ಗ್ರಾಮಸ್ಥರು ಒಗ್ಗೂಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಗ್ರಾಮ ಹುಟ್ಟಿದಾಗಿನಿಂದ ಈ ಗ್ರಾಮದಲ್ಲಿ ಸಾವನ್ನಪ್ಪಿದವ್ರಿಗೆ ಸ್ಮಶಾನಕ್ಕೆ ಜಾಗ ಇರಲಿಲ್ಲ. ಯಾರಾದರೂ ಸಾವನ್ನಪ್ಪಿದ್ರೆ ಸುಮಾರು 4-5 ಕಿಲೋಮೀಟರ್ ದೂರ ಹೋಗಿ ಅಂತ್ಯಕ್ರಿಯೆ ಮಾಡಬೇಕಾಗಿತ್ತು ಅಥವಾ ರಸ್ತೆಯಲ್ಲೇ ಸುಡಬೇಕಾದ ಅನಿವಾರ್ಯತೆ ಇತ್ತು. ಇದನ್ನರಿತ ಜನರು ಇದು ಸ್ಮಶಾನ ಮಾಡೋದಕ್ಕೆ ಒಳ್ಳೆಯ ಜಾಗ ಎಂದು ನಿರ್ಧಾರವನ್ನು ಮಾಡಿದ್ದಾರೆ. ಈ ಹಿಂದೆ ಅನೇಕ ಜನರು ಸಾವನ್ನಪ್ಪಿದಾಗ ಎಲ್ಲೆಂದರಲ್ಲಿ ಅಂತ್ಯಕ್ರಿಯೆ ಮಾಡುತ್ತಿದ್ದ ಗ್ರಾಮದ ಜನರ ಚಿಂತೆ ಇದೀಗ ದೂರವಾಗಿದೆ. ಒಟ್ಟಿನಲ್ಲಿ ಕೈ ಬಿಟ್ಟು ಹೋಗಿದ್ದ ಭೂಮಿ ಗ್ರಾಮಸ್ಥರ ಕೈವಶವಾಗಿದ್ದು ಮಾತ್ರ ಎಲ್ಲರೂ ಖುಷಿ ಪಡುವ ವಿಚಾರವಾಗಿದೆ. ಈ ಸುದ್ದಿ ಇತರೆ ಗ್ರಾಮದ ರೈತರಿಗೆ ಮಾದರಿಯಾಗಿದೆ. ಕಾರಣ, ಆ ರೀತಿ ಒಗ್ಗಟ್ಟಿನಿಂದ ಏನೇ ಮಾಡಲಿಕ್ಕೆ ಹೋದರೂ ಆ ಕೆಲಸ ಯಶಸ್ಸು ಕಾಣುತ್ತೆ ಅನ್ನೋದು ತೋರಿಸಿಕೊಟ್ಟಿದ್ದಾರೆ. ಇವರ ಕೆಲಸಕ್ಕೆ ನಾವು ಕೂಡ ಹ್ಯಾಟ್ಸಾಪ್ ಹೇಳಲೇಬೇಕು. SHREE KARNATAKA, Haveri.